ಹಾಸನದಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ಅಬ್ಬರ ಶುರುವಾಗಿದೆ. ಅರಕಲಗೂಡಿನಲ್ಲಿ ಶಾಸಕ ಎ ಮಂಜು ಜೊತೆ ಭರ್ಜರಿ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಮತ್ತೊಮ್ಮೆ ಎರಡನೇ ಬಾರಿಗೆ ಕಣದಲ್ಲಿದ್ದಾರೆ ಸಂಸದ ಪ್ರಜ್ವಲ್ ರೇವಣ್ಣ. ಎ ಮಂಜು ಅವರ ಬೆಂಬಲ ಕೂಡ ಅವ್ರಿಗೆ ಸಿಕ್ಕಿದೆ. ಈಗ JDS ನ ಶಾಸಕರು ಕೂಡ ಆಗಿದ್ದಾರೆ ಮಂಜು ಅವರು. ನೋಡಿ, ಈಗ ಅವರ ಜುಗಲ್ಬಂದಿ ಸಿಕ್ಕಾಪಟ್ಟೆ ಲೆಕ್ಕಾಚಾರ ಹಾಕೊಂಡಿದ್ದಾರೆ. BJP ಮತ್ತು JDS ಕಾರ್ಯಕರ್ತರ ಸಭೆ ಮಾಡಿದ್ದಾರೆ ಎ ಮಂಜು. ಕಾರ್ಯಕರ್ತರ ಸಭೆಯಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ಕೂಡ ಭಾಗಿಯಾಗಿದ್ದರು. ತಾಲೂಕು ಪಂಚಾಯತ್ ಸದಸ್ಯ ಹಾಗೆ ಗ್ರಾಮ ಪಂಚಾಯತ್ ಸದಸ್ಯರ ಜೊತೆ ಮೀಟಿಂಗ್ ಮಾಡಿದ್ದಾರೆ. ಅರಕಲಗೂಡಿನಲ್ಲಿ ಈ ಬಾರಿ JDS ಗೆ ಹೆಚ್ಚಿನ ಲೀಡ್ ಕೊಡಬೇಕು, ಕೊಡಿಸಬೇಕು, ವಿರಮಿಸದೆ ಮನೆ ಮನ ತಲುಪಿ ಅಂತ ಕಾರ್ಯಕರ್ತರು ಕರೆ ಕೊಟ್ಟಿದ್ದಾರೆ. ಪ್ರಜ್ವಲ್ ರೇವಣ್ಣ ಎರಡನೇ ಬಾರಿಗೆ ಗೆಲ್ಲುವ ವಿಶ್ವಾಸದಲ್ಲಿದ್ದಾರೆ.
ಈ ಭಾಗದ ಮುಖಂಡರುಗಳನ್ನು ಮಾಡಿ ತಾವೆಲ್ಲ ಕಳೆದ ಚುನಾವಣೆಯಲ್ಲಿ ಒಗ್ಗಟ್ಟಾಗಿ ಜನರನ್ನ ಗೆಲ್ಸಕ್ಕೆ ಯಾವ ರೀತಿ ಚುನಾವಣೆ ಮಾಡಿದ್ವಿ, ಅದೇ ರೀತಿ ಈ ಚುನಾವಣೆಯಲ್ಲಿ ಭಾಗವಹಿಸಿದ್ದೇವೆ.
ಮಂಜಣ್ಣ ಅವ್ರ ಜೊತೆಗೆ ಜುಗಲ್ಬಂದಿ ಈಗ ಸಭೆಗಳ ಮೇಲೆ ಸಭೆ ಮಾಡಿದ್ದಾರೆ. JDS ನಿಂದ ಅತಿ ಹೆಚ್ಚಿನ ಲೀಡ್ ಕೊಡಿಸಬೇಕು ಅಂತ ಸಭೆಯಲ್ಲಿ ಕೇಳಿದ್ದಾರೆ.
ಹೆಚ್ಚಿನ ರೀತಿ ಕ್ಯಾಂಡಿಡೇಟ್ ಪದೇ ಪದೇ ಬರ್ತಾರೆ, ಬರಕ್ಕೆ ಈಗಾಗಲೇ ಚುನಾವಣಾ ಪ್ರಚಾರ ಪ್ರಾರಂಭ ಆಗಿದೆ. ಇವತ್ತು ಬನೂರು ಪಟ್ಟಣಕ್ಕೆ ಬಂದು ಇಲ್ಲಿಯ ಪಟ್ಟಣದ ಎಲ್ಲ ಪಂಚಾಯತಿ ಸದಸ್ಯರುಗಳು, ಮಾಜಿ ಪಂಚಾಯತಿ ಸದಸ್ಯರು, ಈ ಭಾಗದ ಮುಖಂಡರುಗಳನ್ನೆಲ್ಲ ಚರ್ಚೆ ಮಾಡಿ ತಾವೆಲ್ಲ ಕಳೆದ ಚುನಾವಣೆಯಲ್ಲಿ ಯಾವ ರೀತಿ ಒಗ್ಗಟ್ಟಾಗಿ ಜನರನ್ನ ಗೆಲ್ಸಕ್ಕೆ ಯಾವ ರೀತಿ ಚುನಾವಣೆ ಮಾಡಿದ್ವಿ, ಅದೇ ರೀತಿ ಈ ಚುನಾವಣೆಯಲ್ಲಿ ಭಾಗವಹಿಸಿದ್ದೇವೆ. ಹೆಚ್ಚಿನ ರೀತಿ ಕ್ಯಾಂಡಿಡೇಟ್ ಪದೇ ಪದೇ ಬರ್ತಾರೆ, ಬರಕ್ಕೆ ಈಗಾಗಲೇ ಚುನಾವಣಾ ಪ್ರಚಾರ ಪ್ರಾರಂಭ ಆಗಿದೆ. ಇವತ್ತು ಬನೂರು ಪಟ್ಟಣಕ್ಕೆ ಬಂದು ಇಲ್ಲಿಯ ಪಟ್ಟಣದ.